Namaste ಎಲ್ಲರಿಗೂ, welcome to Kannada serial updates. ಇವತ್ತಿನ ವಿಡಿಯೋದಲ್ಲಿ ನಾಳಿನ aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ಮೀನಾ ಬಿರಿಯಾನಿನ ಮಾಡ್ತಾ ಇರ್ತಾಳೆ, ಅಂದರೆ ವೆಜ್ ಬಿರಿಯಾನಿ ಮಾಡ್ತಾ ಇರ್ತಾಳೆ. ಈ ಕಡೆ ಮನೋಜ ಮತ್ತು ಶಾಂತಿ ಉಪವಾಸನ ಮಾಡ್ತಿರ್ತಾರೆ. ಶಾಂತಿ ಹೇಳ್ತಾಳೆ, ಇವತ್ತೇ ಪರಿಹಾರ ಮಾಡಬೇಕೇನೋ, ನಾಳೆ ಮಾಡ್ಕೊಂಡ್ರೆ ಆಗಲ್ವೇನೋ, ಮನೆಯಲ್ಲಿ ವೆಜ್ ಬಿರಿಯಾನಿ ಮಾಡ್ತಿದ್ದಾರೆ, ತುಂಬ ಘಮ ಘಮ ಅಂತ ಬರ್ತಿದೆ, ನಿನ್ನಿಂದಾಗಿ ನಾನು ಊಟ ಮಾಡದೇ ಇರೋಂಗೆ ಆಯ್ತಲ್ಲೋ ಅಂತ ಶಾಂತಿ ಮನೋಜಂಗೆ ಬೈತಾ ಇರ್ತಾಳೆ. ಮನೋಜ್ ಹೇಳ್ತಾನೆ, ಇಲ್ಲಮ್ಮ ಈ ಪರಿಹಾರ ಮಾಡಲೇಬೇಕು, ಇವತ್ತೇ ಮಾಡಬೇಕು ಅಂತ ಜ್ಯೋತಿಷಿಗಳು ಹೇಳಿದ್ದಾರೆ, ಇಲ್ಲಾಂದರೆ ನನಗೂ ಕಷ್ಟ ಆಗುತ್ತೆ, ಬಿಸ್ನೆಸ್ಗೂ ಕಷ್ಟ ಆಗುತ್ತೆ ಅಂತ ಮನೋಜ ಹೇಳ್ತಾನೆ. ಬಿರಿಯಾನಿ ಪಾತ್ರೆ ನೋಡಿಕೊಂಡು ಶಾಂತಿ ಹೊಟ್ಟೆ ಹೊರ್ಕೊತಿರ್ತಾಳೆ. ಈ ಕಡೆ ರಂಗನಾಥ್ ಅವರು ಬರ್ತಾರೆ. ಆಗ ಸೂರ್ಯ, ಅಪ್ಪ ನೀನು ಸ್ವಲ್ಪ ಟೇಸ್ಟ್ ನೋಡಪ್ಪ ಅಂತ ಸೂರ್ಯ ಬಿರಿಯಾನಿನ ರಂಗನಾಥ್ ಅವ್ರಿಗೆ ಕೊಡ್ತಾನೆ. ಆಗ ಸೂರ್ಯ ರಂಗನಾಥ್ ಅವರು ಟೇಸ್ಟ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದಮೇಲೆ ಸೂರ್ಯ ವೆಜ್ ಬಿರಿಯಾನಿನ ಡೈನಿಂಗ್ ಟೇಬಲ್ ಮೇಲೆ ತಂದು ಒಳಗಡೆ ಇಡ್ತಾನೆ. ರಂಗನಾಥ್ ಅವ್ರು ಕೇಳ್ತಾರೆ, ನೀವಿಬ್ಬರು ವೆಜ್ ಬಿರಿಯಾನಿ ತಿನ್ನೋಕ್ಕೆ ಬರೋದಿಲ್ವಾ ಅಂತ ಕೇಳಿದಾಗ ಶಾಂತಿ ಕೋಪ ಮಾಡಿಕೊಂಡು, ಇಲ್ಲ ನಾವಿಬ್ಬರು ಇವತ್ತು ಬರಲ್ಲ, ಉಪವಾಸ ಅಂತ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವ್ರು ಕೇಳ್ತಾರೆ, ಯಾಕೆ ಶಾಂತಿ ಬರೋದಿಲ್ಲ, ಮೀನಾಗೇನೋ ಒಳ್ಳೇದಾಗಲಿ ಅಂತ ಇವಾಗ ಬಿರಿಯಾನಿ ಮಾಡಿಸಿದಾರೆ, ಅದಕ್ಕಂತಾನೆ ನೀನು ಬರ್ತಾ ಇಲ್ವಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಶಾಂತಿ ಹೇಳ್ತಾಳೆ, ಇಲ್ಲ ಇಲ್ಲ ಆ ಥರ ಎಲ್ಲ ಏನಿಲ್ಲ, ಮನೋಜ್ಗೋಸ್ಕರ ಒಂದು ಪೂಜೆ ಮಾಡ್ತಾಯಿದ್ದೀವಿ, ಅದಕ್ಕೆ ಉಪವಾಸ ಇದ್ದೀನಿ, ಅದಕ್ಕೋಸ್ಕರ ತಿಂತಾ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವರು ಸರಿ ನಿಮ್ಮಿಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ರೋಹಿಣಿ ವೆಜ್ ಬಿರಿಯಾನಿ ತಿನ್ನೋಣ ಅಂತ ಡೈನಿಂಗ್ ಟೇಬಲ್ ಹತ್ರ ಬರ್ತಿರ್ತಾಳೆ. ಶಾಂತಿ ರೋಹಿಣಿನ ಕರೆದು ರೋಹಿಣಿ ಅಂದಾಗ, ಅತ್ತೆ ಬಿರಿಯಾನಿ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ, ನಾನು ತಿನ್ನೋಕೆ ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ನೀನು ಉಪವಾಸ ಇರೋದಿಲ್ವಾ ಅಂತ ಕೇಳಿದಾಗ, ಅಲ್ಲ ಅತ್ತೆ ನಿಮ್ಮಿಬ್ಬರು ತಾನೇ ಉಪವಾಸ ಇರೋದಕ್ಕೆ ಜ್ಯೋತಿಷಿಗಳು ಹೇಳಿರೋದು, ನಾನೇ ಕತೆ ಇರಬೇಕು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಮನೋಜ, ರೋಹಿಣಿ ನನಗೋಸ್ಕರ ಆದರೂ ಉಪವಾಸ ಇರಬೇಕಲ್ವ ನೀನು ಅಂತ ಹೇಳಿದಾಗ, ಅಲ್ಲ ನೀವು ನಾನ್ಯಾಕಿರಬೇಕು ಉಪವಾಸ, ಜ್ಯೋತಿಷಿ ಕೇಳಿದಾಗ ಯಾರಿಷ್ಟ ಅಂದಾಗ ನೀವು ಅತ್ತೆ ಹೆಸರು ಹೇಳಿದ್ರಲ್ವಾ, ಅದಕ್ಕೆ ನಾನ್ಯಾಕಿರಬೇಕು, ನನ್ನ ನಾನಿಷ್ಟ ಅಂತ ನೀವು ಹೇಳಲೇ ಇಲ್ವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅಲ್ಲ ಕಣೋ ಮನೋಜ, ನಾಳೆ ಉಪವಾಸ ಇರ್ಬೋದಿಲ್ಲೇನೋ, ನಾಳೆ ಪರಿಹಾರ ಮಾಡ್ಬೋದಿಲ್ವೇನೋ ಅಂದಾಗ, ಅಮ್ಮ ಇವತ್ತೇ ಮಾಡಬೇಕಮ್ಮ, ನಿನಗೆ ಬೇಕಂದರೆ ನಾನು ನಾಳೆ ಒಳ್ಳೆ ಹೋಟ್ಲಿಂದ ನಿನಗೆ ಊಟ ತರಿಸ್ಕೊಡ್ತೀನಮ್ಮ, ಆದರೆ ಜ್ಯೋತಿಷಿಗಳು ಹೇಳಿದರೆ ಇವತ್ತೇ ಮಾಡಬೇಕು ಅಂತ ಮನೋಜ ಹೇಳ್ತಾನೆ. ಈ ಕಡೆ ಸೂರ್ಯ, ಅಪ್ಪ ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಳಪ್ಪ, ಬಿರಿಯಾನಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾನೆ. ಈ ಕಡೆ ರೋಹಿಣಿ, ಅತ್ತೆ ನನಗೆ ತುಂಬ ಹಸ್ವಾಗ್ತಿದೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಡೈನಿಂಗ್ ಟೇಬಲ್ ಹತ್ರ ಬರ್ತಿರ್ತಾಳೆ. ಶಾಂತಿ ಮನೋಜ ಇಬ್ಬರು ಹಸಿವಿನಿಂದ ಸಾಯ್ಕೊಂಡು ಒಬ್ಬರು ಮುಖ ಒಬ್ಬರು ನೋಡಿಕೊಂಡು ಸಪ್ಪೆ ಮುಖ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಇದಾದಮೇಲೆ ರೋಹಿಣಿ, ಮನೋಜು, ಶಾಂತಿ, ಪಾರ್ಕ್ ಫ್ರೆಂಡ್ ಎಲ್ಲರೂ ದೇವಸ್ಥಾನಕ್ಕೆ ಪರಿಹಾರ ಮಾಡೋದಕ್ಕೆ ಬರ್ತಾರೆ. ಈ ಕಡೆ ಶಾಂತಿ ದೇವ್ರ ಹತ್ರ ಕೇಳ್ಕೊತಾ ಇರ್ತಾಳೆ, ಮನೋಜ್ಗೆ ಇರೋ ಪ ಏನೇನು ಕಷ್ಟ ಇದೆ ಅದೆಲ್ಲ ಪರಿಹಾರ ಆಗಲಿ, ಯಾರೋ ಕೆಟ್ಟವರು ಮನೋಜ್ಗೆ ಈ ಥರ ಮಾಟ ಮಂತ್ರ ಮಾಡಿದ್ದಾರೆ ಅದೆಲ್ಲ ಹೊರ್ಟೋಗ್ಲಿ, ಒಳ್ಳೇದಾಗಲಿ ಅಂತ ಶಾಂತಿ ದೇವ್ರ ಹತ್ರ ಬೇಡ್ಕೋತಿರ್ತಾಳೆ. ಆಗ ಶಾಂತಿ ರೋಹಿಣಿ ನೋಡ್ಕೊಂಡು, ನೋಡಮ್ಮ ಮನೋಜನ ಯಾವ ರೀತಿ ಪರಿಸ್ಥಿತಿ ತಂದ್ಬಿಟ್ಟ, ಈ ಕಡೆ ನೋಡು ಸುಡ್ತಾರ ಕೆಂಡ ನನ್ನ ಕೈಲಿ ಇಟ್ಕೊಂಡು ದೇವಸ್ಥಾನ ಸುತ್ತಬೇಕಂತ ನನಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಶಾಂತಿ ಹೇಳ್ತಾಳೆ. ರೋಹಿಣಿ, ಅತ್ತೆ ತುಂಬ ಸುಡುತ್ತಾ ಅತ್ತೆ ಅದು ಅಂತ ಕೇಳಿದಾಗ, ಇನ್ನೇನಮ್ಮ ಮತ್ತೆ ಬೆಂಕಿ ಇಟ್ಟಿರೋ ಕೆಂಡ ಅದು ಸುಡ್ದಿರ ಇನ್ನೇನಾಗುತ್ತೆ, ಅದು ಸುಟ್ಟೇ ಸುಡುತ್ತೆ, ಎಲ್ಲೋದ ಅವನು ಅಂತ ಶಾಂತಿ ಕೇಳ್ತಾಳೆ.
ಆಗ ರೋಹಿಣಿ, ಅವ್ರು ರೆಡಿ ಆಗ್ತಿದ್ದಾರೆ ಅತ್ತೆ, ನಿಮ್ಮ ಕೈಗೆ ಕೆಂಡನ ಇಡ್ಲಾ ಅಂತ ಕೇಳಿದಾಗ, ಅಲ್ಲಮ್ಮ ಅವನಿಗೋಸ್ಕರನೇ ನಾನು ಇದೆಲ್ಲ ಮಾಡ್ತಾ ಇರೋದು, ಅವ್ನು ಬರೋಕ್ಕೆ ಮುಂಚೆ ನಾನು ಕೈ ಇಟ್ಕೊಂಡು ಸುಟ್ಕೊಂಡ್ಲಾ, ಬರಲಿ ಇರು ಅವನು ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ್ ರೆಡಿ ಆಗ್ತಾ ಇರ್ತಾನೆ. ಈ ಕಡೆ ಪಾರ್ಕ್ ಫ್ರೆಂಡು, ಯೋ ಎಷ್ಟೊತ್ತಾಯ್ತಯ್ಯ ನೀನು ರೆಡಿ ಆಗೋದಕ್ಕೋಗಿ, ಬಾರಯ್ಯ ಬೇಗ ಅಂತ ಕಿರಿಸ್ತಾ ಇರ್ತಾನೆ. ಮನೋಜು ಸೊಂಟಕ್ಕೆ ಬೇವಿನ ಸೊಪ್ಪು ಕಟ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಮುಜುಗರ ಪಡ್ಕೊಂಡು ಹೊರಗಡೆಗೆ ಬರ್ತಾ ಇರ್ತಾನೆ. ಮನೋಜ್ಗೆ ಟೆನ್ಷನ್ ಆಗ್ತಾ ಇರ್ತದೆ, ಅಯ್ಯೋ ಯಾರಾದರೂ ನೋಡ್ಬಿಟ್ರೆ ಏನಪ್ಪ ಗತಿ ಅಂತ ಅಂದ್ಕೊಂಡು ಬರ್ತಾ ಇರ್ಬೇಕಾದ್ರೆ ಈ ಕಡೆ ಪಾರ್ಕ್ ಫ್ರೆಂಡ್ ಅವನ್ನ ನೋಡ್ಕೊಂಡು ನಗ್ತಾ ಇರ್ತಾನೆ. ಈ ಮನೋಜ್, ಬ್ರೋ ಯಾಕೆ ಬ್ರೋ ನಗ್ತಾ ಇದ್ದೀರಾ ಅಂತ ಮನೋಜ್ ಕೇಳ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾರೆ, ಚೆನ್ನಾಗಿ ರೆಡಿ ಆಗಿದೆಯಾ, ಗಟ್ಟಿ ಕಟ್ಕೊಂಡಿದ್ಯಾ ಅಲ್ವಾ ಬೇವಿನ ಸೊಪ್ಪನ್ನೆಲ್ಲ ಅಂದಾಗ, ಗಟ್ಟಿ ಕಟ್ಕೊಂಡಿದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಮನೋಜ್, ಅಯ್ಯೋ ಯಾರಾದರೂ ನೋಡ್ಬಿಟ್ರು ನಕ್ಬಿಟ್ರೆ ಏನು ಮಾಡೋದು ಅಂತ ಕೇಳ್ತಿರ್ತಾನೆ. ಆಗ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ನೀನೇನು ಸುಮ್ಮನೆ ಕಟ್ಕೊಂಡಿಲ್ವಲ್ಲ, ಪರಿಹಾರ ಆಗಲಿ ಅಂತ ತಾನೇ ನೀನು ಕಟ್ಕೊಂಡಿರೋದು, ಯಾರು ಏನಾದರೂ ಅಂದ್ಕೊಂಡ್ಲಿ ಬಿಡು, ನಿನಗೆ ಒಳ್ಳೇದಾಗಬೇಕಲ್ವಾ ಬಾ ಅಂತ ಪಾರ್ಕ್ ಫ್ರೆಂಡ್ ಮನೋಜನ ಕರ್ಕೊಂಬರ್ತಾನೆ. ಮನೋಜ ಕೆಂಡ ತುಂಬಿದ ಮಡಕೆ ನೋಡ್ಬಿಟ್ಟು, ಅಯ್ಯೋ ಅದು ಹಿಡ್ಕೊಂಡ್ರೆ ತುಂಬ ಸುಡುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಪಾರ್ಕ್ ಫ್ರೆಂಡ್ ಹೇಳ್ತಾನೆ, ಹಾಗಂತ ಅದಕ್ಕೆ ಐಸ್ ಕ್ಯೂಬ್ಸ್ ತುಂಬಿಟ್ಟು ನೀನು ಕೊಡೋಕ್ಕಾಗುತ್ತಾ ಬಾರಯ್ಯ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಈ ಕಡೆ ಶಾಂತಿ ಮನೋಜ್ ನೋಡಿಕೊಂಡು, ನೋಡೋ ಮನೋಜ್ ಕೆಂಡ ಎಲ್ಲ ಇಟ್ಕೋಬೇಕು, ನಾನು ಯಾವ ಪರಿಸ್ಥಿತಿ ತಂದ್ಬಿಟ್ಟಲ್ಲೋ ನೀನು ಅಂತ ಶಾಂತಿ ಬೈತಾ ಇರ್ತಾಳೆ ಮನೋಜ್ಗೆ. ಮನೋಜ, ನನ್ನನ್ನು ನೋಡಮ್ಮ, ಸೊಪ್ಪೆಲ್ಲ ಕಟ್ಕೊಂಡಿದ್ದೀನಿ, ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ನೋಡಮ್ಮ ಅಂದಾಗ, ಏನೋ ನಿಂದು ಅವತಾರ, ಈ ಥರ ಎಲ್ಲ ಯಾರಾದರೂ ಪೂಜೆಗಳಲ್ಲಿ ಮಾಡ್ತಾರೇನೋ ಅಂತ ಶಾಂತಿ ಕೇಳ್ತಾಳೆ. ಈ ಕಡೆ ರೋಹಿಣಿ, ಅತ್ತೆ ನೀವು ಯಾಕತ್ತೆ ಟೆನ್ಷನ್ ಆಗ್ತಿದ್ದೀರಾ, ಮಾಟ ಮಂತ್ರ ಪರಿಹಾರ ಆಗೋದಕ್ಕೆ ತಾನೇ ಈ ಥರ ಪೂಜೆ ಮಾಡ್ತಾ ಇರೋದು, ಯಾರು ಏನು ಅಂದ್ಕೊಳ್ಳಲ್ಲ ಬನ್ನಿ ಅತ್ತೆ ಅಂತ ರೋಹಿಣಿ ಶಾಂತಿಗೆ ಹೇಳ್ತಾಳೆ. ಕೆಂಡ ತುಂಬಿರೋ ಮಡಕೆನ ಪಾರ್ಕ್ ಫ್ರೆಂಡ್ ಎತ್ಕೊಂಡು ಮನೋಜ್ಗೆ ಕೊಡೋದಕ್ಕೆ ಹೋಗ್ತಾನೆ ಫಸ್ಟು. ಮನೋಜ್, ಏ ನನ್ನ ಕೈಗಲ್ಲ ಫಸ್ಟ್ ಅಮ್ಮ ಕೈ ಕೊಡು ಅಂತ ಮನೋಜ ಹೇಳ್ತಾನೆ. ಆಗ ಕೆಂಡ ತುಂಬಿದ್ದು ಮಡಕೆನ ಶಾಂತಿ ಕೈ ಕೊಟ್ಟಾಗ ಹಿಡ್ಕೊಂಡು ಶಾಂತಿ ಕಿರ್ಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಯ್ಯೋಯ್ಯೋ ನನ್ನ ಕೈ ಸುಟ್ಟೋಗ್ತದೆ ಅಂತ ಕಿರ್ಚ್ಕೊತಿರ್ತಾಳೆ. ಮನೋಜ್ ಕೈ ಕೊಟ್ಟಿದ ತಕ್ಷಣ ಅಮ್ಮ ತಾಯಿ ಅಂತ ಕಿರ್ಚ್ಕೊಂಡು ಒಂದು ರೌಂಡು ದೇವಸ್ಥಾನ ಸುತ್ಕೊಂಡ್ಬರ್ತಾನೆ. ಮನೋಜ ಮನಸ್ಸಲ್ಲೇ ಈ ಥರ ಬೇಗ ಬೇಗ ಮೂರು ರೌಂಡ್ ಮಾಡಿಬಿಟ್ರೆ ಈ ಪರಿಹಾರ ಆಗ್ಬಿಡುತ್ತಪ್ಪ ಅಂತ ಕಿರ್ಚ್ಕೊಂಡು ಪರ್ಚ್ಕೊಂಡು ಕಿ ದೇವಸ್ಥಾನನ ಸುತ್ತಾ ಇರ್ತಾನೆ. ಆಗ ಮನೋಜ ಕೆಂಡ ತುಂಬಿದ್ದು ಮಡಿಕೆನ ಕೆಳಗಡೆ ಇಡಬೇಕಾದ್ರೆ ಶಾಂತಿ, ಏ ಕೆಳಗಡೆ ಇಡಬೇಡ ಕಣೋ ಅಂತ ಶಾಂತಿ ಹೇಳ್ತಾಳೆ. ಆಗ ಪಾರ್ಕ್ ಫ್ರೆಂಡು, ಇನ್ನೂ ಪ್ರದಕ್ಷಿಣೆ ಶುರುವಾಗಿಲ್ಲ, ನೀನೇ ಕೆಳಗಡೆ ಇಡ್ತಿದ್ಯಾ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಆಗ ಮನೋಜ, ಅಮ್ಮ ಅಮ್ಮ ಸುಡ್ತದೆ ಅಮ್ಮ ಅಂತ ಹೇಳಬೇಕಾದ್ರೆ ಶಾಂತಿ, ಏ ಇದೇನು ಫ್ಯಾಷನ್ ಶೋನೇನೋ, ಓಡೋಗ್ಬಿಟ್ಟು ಹಂಗೆ ಓಡಿ ಬರ್ಬೇಕಾದ್ರೆ ದೇವ್ರ ಹತ್ರ ಕೈ ಮುಕ್ಕೊಂಡು ಪ್ರದಕ್ಷಿಣೆ ಮಾಡಬೇಕು ಅನ್ನೋ ಭಕ್ತಿಯಿಂದ ಅಂತ ಶಾಂತಿ ಹೇಳ್ತಾಳೆ. ಸರಿ ಅಂತ ಹೇಳಿ ದೇವ್ರಿಗೆ ಅರ್ಪಣೆ ಎಲ್ಲ ಮಾಡಿಬಿಟ್ಟು ಇವಾಗ ಶುರು ಮಾಡೋಣ ಅಂತ ಶಾಂತಿ ಹೇಳ್ತಾಳೆ.
ಮನೋಜು ಕೆಂಡ ಇಟ್ಕೊಂಡು ಮತ್ತೆ ಓಡ್ತಾ ಇರ್ತಾನೆ. ಶಾಂತಿ ಏ ಇರೋ ಇರೋ ನಿಧಾನಕ್ಕೆ ಹೋಗ್ಬೇಕು ಕಣೋ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಮನೋಜ್ ಅಮ್ಮ ಬೇಗ ಬಾ ಅಮ್ಮ ಅಂತ ಕಿರಿಸ್ತಾ ಇರ್ತಾನೆ. ಇರೋ ಇರೋ ಬರ್ತೀನಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಮನೋಜು ರೋಹಿಣಿಗೆ, ರೋಹಿಣಿ ಕೈ ಸುಟ್ಟೋಗ್ತದೆ ರೋಹಿಣಿ ಅಂತ ಕಿರಿಸ್ತಾ ಇರ್ತಾನೆ. ಶಾಂತಿ, ರೋಹಿಣಿ ನೀನು ಇದನ್ನ ಇಟ್ಕೊಬೋದಮ್ಮ ಅಂತ ಹೇಳಿದಾಗ, ನಾನು ಹಾಗೆಲ್ಲ ಇಟ್ಕೊಳ್ಳೋಂಗಿಲ್ಲ ಅತ್ತೆ, ನೀವೇ ಇಟ್ಕೋಬೇಕು, ನೀವೇ ಮೂರು ಸುತ್ತು ಸುತ್ತಬೇಕು ಅಂತ ರೋಹಿಣಿ ಹೇಳ್ತಾಳೆ. ಆದಮೇಲೆ ಮನೋಜು ಕೈ ಸುಡ್ತಾ ತಡೆಯೋಕ್ಕಾಗ್ದಿರ ಮತ್ತೆ ನೆಲದ ಮೇಲೆ ಇಡೋದಕ್ಕೆ ಬರ್ತಾನೆ. ಅವ್ರ ಫ್ರೆಂಡೇ ಇಡ್ ಇಡಬಾರ್ದು ಕೆಳಗಡೆ ಹತ್ರ ಎಲ್ಲ ಇಡಬಾರ್ದು, ಇಟ್ಕೊಂಡು ಸುತ್ತು ಅಂತ ಹೇಳ್ತಿರ್ತಾನೆ. ಈ ಕಡೆ ಶಾಂತಿನೇ ಇಡಬೇಡ ಕಣೋ, ಇಟ್ಕೊಂಡು ಕೈಯಲ್ಲಿ ಕೈಯಲ್ಲಿ ಇಟ್ಕೊಡೋ, ಕರೆಕ್ಟಾಗಿ ಇಟ್ಕೊಂಡು ಸುತ್ತು ಅಂತ ಶಾಂತಿನೂ ಹೇಳ್ತಿರ್ತಾಳೆ. ಈ ಕಡೆ ಮನೋಜ್ ಅಮ್ಮ ಅಮ್ಮ ಸುಡ್ತದೆ ಅಮ್ಮ ಆಗ್ತಾ ಇಲ್ಲ ಅಂತ ಬಡ್ಕೊತಾ ಇರ್ತಾನೆ. ಈ ಕಡೆ ಶಾಂತಿ, ಏ ನನಗೇನು ಐಸ್ ಏನೋ ಕೊಟ್ಟಿದ್ದಾರೆ ಇಟ್ಕೊಂಡೋಕೆ, ನನಗೂ ಕೆಂಡನೇ ಇಟ್ಕೊಂಡಿದ್ದೀನಿ ಕೊಡೋ, ಬಾಯಿ ಮುಚ್ಕೊಂಡು ನಡೆಯೋ ಅಂತ ಶಾಂತಿ ಬೈತಾಳೆ. ಮನೋಜ್ ಅಮ್ಮ ತಾಯಿ ನನ್ನ ಕಾಪಾಡಮ್ಮ, ಮತ್ತೆ ಯಾರು ಈ ಥರ ಮಾಟ ಮಂತ್ರ ಮಾಡ್ದಿರಂಗಾಗ್ಲಮ್ಮ, ಕಾಪಾಡಮ್ಮ ಅಂತ ಮನೋಜ್ ಕೇಳಿಕೊಂಡು ಕೆಂಡ ಇಟ್ಕೊಂಡು ಸುತ್ತಾ ಇರ್ತಾನೆ. ಶಾಂತಿನೂ ಅಯ್ಯೋ ಸುಡ್ತದೆ ಸುಡ್ತದೆ ಅಂದ್ಕೊಂಡು ಕಿರ್ಚ್ಕೊಂಡು ಅವಳು ಹೋಗ್ತಿರ್ತಾಳೆ. ರೋಹಿಣಿ ಸ್ವಲ್ಪ ದೂರ ಆತೆ ಮುಗ್ದೋಗುತ್ತೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಈ ಕಡೆ ಮೀನಾಗೆ ಬಿಸ್ನೆಸ್ ಮಾಡೋದಕ್ಕೋಸ್ಕರ ವಿಸಿಟಿಂಗ್ ಕಾರ್ಡ್ನ ಸೂರ್ಯ ಮಾಡಿಸ್ಕೊಟ್ಟಿರ್ತಾನೆ. ಆಗ ಸೂರ್ಯ ಮೀನಾ ಇಬ್ಬರು ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಬೇಕು ಅಂತ ದೇವಸ್ಥಾನಕ್ಕೆ ಇಬ್ಬರು ಬಂದಿರ್ತಾರೆ. ಆಗ ಪುರೋಹಿತರು ನಿಮ್ಗೆ ಇನ್ಮೇಲಿಂದ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಮೀನಾ ಸೂರ್ಯ ಇಬ್ಬರಿಗೂ ಆಶೀರ್ವಾದ ಮಾಡ್ತಾರೆ. ಆಗ ಮೀನಾ ಕೈ ಮುಕ್ಕೊಂಡು ಈ ಕಡೆ ಟರ್ನ್ ಆದಾಗ ಈ ಕಡೆ ಶಾಂತಿ ಮತ್ತು ಮನೋಜ ಇಬ್ಬರು ಪರಿಹಾರ ಪೂಜೆ ಮಾಡ್ತಿರೋದನ್ನ ಮೀನಾ ನೋಡ್ತಾಳೆ. ಆಗ ಮೀನಾ ರೀ ರೀ ಅಲ್ಲಿ ಸ್ವಲ್ಪ ನೋಡಿ ಅಂತ ಮೀನಾ ಹೇಳಿದಾಗ ಸೂರ್ಯ ಯಾಕೆ ಮೀನಾ ಅಂತ ಆ ಕಡೆ ತಿರುಗಿ ನೋಡ್ತಾನೆ. ಸೂರ್ಯ ನೋಡ್ಬಿಟ್ಟು ಯಾರೋ ಒಂದೇ ಅಮ್ಮ ಕೆಂಡ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ ಅಂತ ಸೂರ್ಯ ಹೇಳಿದಾಗ ಯಾವುದೋ ಅಮ್ಮ ಅಲ್ಲ ನಿಮ್ಮಮ್ಮನೇ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ನೋಡಿ ಶಾಕ್ ಆಗಿ, ಏನೋ ಇದು ಸಕ್ಕರೆನಾ, ಸಕ್ಕರೆಗೆ ಏನು ಇಷ್ಟೊಂದು ಭಕ್ತಿ ಬಂದ್ಬಿಟ್ಟಿದೆ, ಈ ಥರ ಎಲ್ಲ ಪೂಜೆ ಮಾಡ್ತಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಮೀನಾನ ನೋಡ್ಬಿಟ್ಟು ಮನೋಜು ಇದ್ದಾರೆ ನೋಡಿ, ರೋಹಿಣಿ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಯಾವುದಕ್ಕೂ ಒಂದು ಫೋಟೋ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಫೋಟೋಸ್ನ ತಗೋತಾ ಇರ್ತಾನೆ ಶಾಂತಿ ಮತ್ತು ಮನೋಜ್ದು. ಮೀನಾ ಹೇಳ್ತಾಳೆ, ಯಾಕ್ರಿ ಫೋಟೋ ಎಲ್ಲ ತಗೋತಿದ್ದೀರಾ ಅಂತ ಹೇಳಿದಾಗ, ನೀ ಸುಮ್ಮನೆ ರಮ್ಮ, ನಾನು ಏನಾದರೂ ಹೋಗಿ ಹೇಳಿದ್ರೆ ಯಾರೂ ನಂಬೋದೇ ಇಲ್ಲ, ಅದಕ್ಕೆ ಅಂತ ಆಧಾರ ಇರಲಿ ಅಂತ ಫೋಟೋ ತಗೋತಾ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆ ಕಡೆ ಮನೋಜ ಬರ್ತಾ ಇರ್ತಾನೆ. ಮೀನಾ ನೋಡ್ಬಿಟ್ಟು ನೋಡ್ರಿ ಅಲ್ರಿ ಅಂತ ಅಂದಾಗ, ಯಾರಮ್ಮ ಅದು ಅಂದಾಗ, ರೀ ಸರಿಯಾಗಿ ನೋಡ್ರಿ ನಿಮ್ಮ ಅಣ್ಣ ಅದು ಅಂತ ಮೀನಾ ಹೇಳ್ತಾಳೆ. ನೋಡ್ಬಿಟ್ಟು ಹೌದು ಮೀನಾ, ಪೆಂಗಿ ಅಲ್ವಾ ಅವನು, ಇವನು ಯಾಕೆ ಈ ಥರ ಬೇವಿನ ಸೊಪ್ಪು ಕಟ್ಕೊಂಡು ಈ ಥರ ಓಡೋಗ್ತಾ ಇದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಇವರಿಬ್ಬರು ಕೆಂಡ ಇಟ್ಕೊಂಡಿರೋ ಮಡಕೆ ಇಟ್ಕೊಂಡು ಯಾಕೆ ಹಿಂಗೆಲ್ಲ ಓಡೋಗ್ತಿದ್ದಾರೆ ಅಂತ ಮೀನಾ ಯೋಚನೆ ಮಾಡ್ಕೊಂಡು ಹೇಳ್ತಿರ್ತಾಳೆ. ಸೂರ್ಯ ಇವರಿಬ್ಬರು ಸೇರ್ಕೊಂಡು ಏನೋ ಖತರ್ನಾಕ್ ಕೆಲಸ ಮಾಡ್ತಾವ್ರೆ ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಇದು ದೇವಸ್ಥಾನ ರೀ, ಆ ಥರ ಎಲ್ಲ ಮಾತಾಡಬಾರ್ದು ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನಿಂಗೆ ಗೊತ್ತಾಗಲ್ಲ ಮೀನಾ, ಅವರು ಫ್ರಾಡ್ಗಳು, ದೇವಸ್ಥಾನ ಆದರೂ ಸರಿ ಎಲ್ಲಾದರೂ ಸರಿ ಅವ್ರು ಫ್ರಾಡ್ ಕೆಲಸನೇ ಮಾಡೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಇಡು ವೀಡಿಯೋನು ಮಾಡ್ಕೊಂಡ್ಬಿಡ್ತೀನಿ ಅಂತ ವೀಡಿಯೋ ಮಾಡ್ಕೋತಿರ್ತಾನೆ. ಈ ಕಡೆ ಮನೋಜ ಓಡೋಗ್ತಾ ಇರ್ತಾನೆ. ಪಾರ್ಕ್ ಫ್ರೆಂಡು ಬ್ರೋ ಬ್ರೋ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿರ್ತಾನೆ. ಅಯ್ಯೋ ನನ್ನ ಕೈ ಸುಟ್ಟೋಗ್ತದೆ ಅಂತ ಓಡೋಗ್ತಾನೆ ಇರ್ತಾನೆ.
ಮೀನಾ, ಅಲ್ಲ ಇವರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ನಂಗೆ ಗೊತ್ತೇ ಆಗಿರಲಿಲ್ಲ ಅಂದಾಗ, ನನಗೂ ಅಷ್ಟೇ ಗೊತ್ತಾಗಲಿಲ್ಲ, ಇವರು ಬಿರಿಯಾನಿ ಯಾಕೆ ತಿಂದಿಲ್ಲ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ಆದರೂ ಸಕ್ಕರೆ ಇಷ್ಟೊಂದೆಲ್ಲ ಕಷ್ಟಪಡಲ್ವಲ್ಲ, ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಇದು ಆ ಥರ ಹೇಳ್ತಾ ಇರ್ಬೇಕಾದ್ರೆ ಮೀನಾ, ಯಾಕ್ರಿ ವೀಡಿಯೋ ಮಾಡ್ಕೊತಿದ್ದೀರಾ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಅಪ್ಪಂಗೆ ತೋರಿಸ್ಬೇಕಲ್ವ, ಅದಕ್ಕೆ ಮಾಡ್ಕೊತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಸರಿ ಬನ್ನಿ ಅತ್ತೆ ಹತ್ರ ಆಶೀರ್ವಾದ ತೊಗೊಳ್ಳೋಣ ಅಂತ ಹೇಳಿದಾಗ, ಲೇ ಸುಮ್ಮನೆ ಇರೇ, ಅವರೇ ಕೆಂಡ ಇಟ್ಕೊಂಡು ಮಂಡೆ ಕೆಟ್ಟೋಗಿರುತ್ತೆ, ಇವಾಗ ಏನಾದರೂ ನಾವು ಹೋಗಿ ಆಶೀರ್ವಾದ ಕೇಳಿದ್ರೆ ಅದೇ ಕೆಂಡ ನಮ್ಮ ತಲೆ ಮೇಲೆ ಸುರಿದು ಬಿಡ್ತಾರೆ, ಬೇಡ ಕಣೆ ಅಂತ ಸೂರ್ಯ ಹೇಳ್ತಾನೆ. ಮನೋಜು ಕೆಂಡ ಸುಡ್ತದೆ ಆಗ್ತಾ ಇಲ್ಲ ಅಂತ ಕೆಳಗಡೆ ಇಡಕ್ಕೆ ಹೋಗ್ತಿರ್ತಾನೆ. ಪಾರ್ಕ್ ಫ್ರೆಂಡ್ ಇಡಬೇಡಿ ಇಡಬೇಡಿ ಅಂತ ಹೇಳ್ತಿರ್ತಾನೆ. ಈ ಕಡೆ ರೋಹಿಣಿ, ನಿಮ್ಗೆ ಆಗ್ತಾ ಇಲ್ಲ ಅಂದರೆ ಹೋಗ್ಲಿ ಇಟ್ಬಿಡಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಈ ಕಡೆ ಶಾಂತಿ, ಇಡ್ಬೇಡ ಕಣೋ, ಇನ್ನೊಂದೇ ಸುತ್ತಿರೋದು, ಬಾ ಹೇಗಾದರೂ ಮಾಡಿ ನಿಧಾನ ಸುತ್ತಬಿಡೋಣ ಅಂತ ಶಾಂತಿ ಹೇಳ್ತಿರ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಮನೆಗೆ ಬರ್ತಾರೆ. ಮೀನಾ ಹೇಳ್ತಾಳೆ, ಆ ವಿಡಿಯೋನ ಯಾರಿಗೂ ತೋರಿಸ್ಬೇಡಿ ಅಂತ ಹೇಳ್ತಾಳೆ. ಸೂರ್ಯ ಇಲ್ಲೆಲ್ಲ ಅಪ್ಪಂಗೆ ತೋರಿಸ್ಲೇಬೇಕು, ಇವ್ರ ಥರ ಎಲ್ಲ ಮಾಡ್ತಾಯಿದ್ರು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಈ ಕಡೆ ರಂಗನಾಥ್ ಅವರು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಿರ್ತಾರೆ. ರವಿ ಬಂದು, ಅಪ್ಪ ಬೇಡಪ್ಪ, ನೀನು ಕೆಲಸಕ್ಕೆಲ್ಲ ಏನು ಹೋಗಬೇಡ ಅಂತ ಹೇಳ್ತಾ ಇರ್ತಾನೆ. ಶ್ರುತಿ ಅವ್ರಿಗೆ ಮನೇಲಿ ಕೂತು ಕೂತು ಬೇಜಾರಾಗ್ತದೆ, ಹೋಗಲಿ ಬಿಡಿ ಅಂತ ಶ್ರುತಿನೂ ಹೇಳ್ತಾಳೆ. ಈ ಕಡೆ ಸೂರ್ಯ ಅಪ್ಪ ಅಪ್ಪ ಅಂತ ಜೋರಾಗಿ ಕೂತ್ಕೊಂಡು ಬರ್ತಾ ಇರ್ತಾನೆ. ರಂಗನಾಥ್ ಅವರು, ಯಾಕಪ್ಪ ಸೂರ್ಯ ಏನಾಯ್ತು ಹಿಂಗೆ ಕಿರ್ಸಿದ್ಯಾ ಅಂತ ಕೇಳ್ತಾರೆ. ಸೂರ್ಯ, ಅಪ್ಪಪ್ಪ ಒಂದು ಸೂಪರ್ ಆಗಿರೋ ವೀಡಿಯೋ ತೋರಿಸ್ತೀನಿ ಅಂದಾಗ ರವಿ ಹೇಳ್ತಾನೆ, ಏನೋ ಅದು ಅಂದಾಗ, ಏ ಸಖತ್ತಾಗಿರೋ ಕಾಮಿಡಿ ಪಿಕ್ಚರ್ ತೋರಿಸ್ತೀನಿ, ನಕ್ಕು ನಕ್ಕು ಸತ್ತೋಗ್ಬಿಡ್ಬೇಕು ಅಂತ ವೀಡಿಯೋ ಇದೆ ಕಣೋ ಅಂತ ಸೂರ್ಯ ಹೇಳ್ತಾನೆ. ಆ ಥರ ಹೇಳ್ಬಿಟ್ಟು ಸೂರ್ಯ ಮೊಬೈಲ್ನ ಟಿ ವಿ ಕನೆಕ್ಟ್ ಮಾಡ್ತಾ ಇರ್ತಾನೆ. ಈ ಕಡೆ ಶ್ರುತಿ, ಏನು ವೀಡಿಯೋ ಅದು, ಏನು ಪಿಕ್ಚರು ಅಂತ ಶ್ರುತಿ ಮೀನಾ ಕೇಳ್ತಾಳೆ. ರವಿ, ಇವ್ನು ವೀಡಿಯೋ ಹಾಕ್ತಿದ್ದಾನೆ ಅಂದರೆ ನಮ್ಮ ಮನೇಲಿ ಏನೋ ವಿಷಯ ನಡೆದಿದೆ ಅಂತ ಆಯಿತು ಅಂತ ರವಿ ಹೇಳ್ತಾನೆ. ಸೂರ್ಯ ಕರೆಕ್ಟಾಗಿ ಹೇಳ್ದೆ ಕಣೋ ರವಿ ಅಂತ ಹೇಳ್ಬಿಟ್ಟು ಸೂರ್ಯ ವೀಡಿಯೋ ಹಾಕ್ತಿರ್ತಾನೆ. ಈ ಕಡೆ ಶಾಂತಿ ರೂಮಿಂದ ಆಚೆ ಬರ್ತಾ ಇರ್ತಾಳೆ. ಆಗ ರಂಗನಾಥರು ಅದೇನೋ ವೀಡಿಯೋ ಹಾಕ್ತಾನಂತೆ ಸೂರ್ಯ, ನೋಡು ಬಾ ಅಂತ ರಂಗನಾಥರು ಹೇಳ್ತಾ ಇರ್ತಾರೆ. ಸೂರ್ಯ ಶಾಂತಿ ನೋಡ್ಬಿಟ್ಟು, ಅಪ್ಪ ಟೈಮಿಗೆ ಸರಿಯಾಗಿ ಬರ್ತಿದ್ದಾರೆ, ಆ ಪೆಂಗೆನೂ ಬಂದ್ಬಿಟ್ರೆ ಕಾಮಿಡಿ ಇನ್ನೂ ಡಬಲ್ ಆಗುತ್ತೆ ಅಂತ ಸೂರ್ಯ ಹೇಳ್ಕೊಂಡು ಆಗ್ತಾ ಇರ್ತಾನೆ. ಮನೋಜ ಏನೋ ನನ್ನ ಬಗ್ಗೆ ಹೇಳ್ತಿದ್ಯಾ ಅಂತ ಹೇಳ್ಕೊಂಡು ಮನೋಜನು ಬರ್ತಾನೆ. ಆಗ ಸೂರ್ಯ, ನೀನು ಇದೇ ಚೆನ್ನಾಗಿರುತ್ತೆ ಕಣೋ ಅಂತ ಹೇಳ್ತಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಹಾಕೋ ಪಿಕ್ಚರಲ್ಲಿ ಬೇವಿನ ಸೊಪ್ಪೆಲ್ಲ ಕಟ್ಕೊಂಡಿರ್ತಾರಪ್ಪ ಅಂತ ಸೂರ್ಯ ಹೇಳಿದಾಗ ಶಾಂತಿ ಏನು ಬೇವಿನ ಸೊಪ್ಪ ಅಂತ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.